ಗೆಳೆಯ ದರ್ಶನ ಹೆಸರಿನಲ್ಲಿ pavithra gowda ಪೂಜೆ ಅರ್ಚನೆಯನ್ನ ಸಲ್ಲಿಸಿದ್ದಾರೆ. ವಜ್ರ ಮುನೇಶ್ವರ ಸನ್ನಿಧಿಯಲ್ಲಿ darshan ಅವರ ಹೆಸರಿನಲ್ಲಿ pavithra gowda ಪೂಜೆ ಮಾಡಿದ್ದಾರೆ. ದರ್ಶನ ಹೆಸರು ಹೇಳಿ ವಜ್ರ ಮುನೇಶ್ವರನಿಗೆ ವಿಶೇಷವಾದ ಅರ್ಚನೆಯನ್ನ ಮಾಡಿದ್ದಾರೆ. ದೇವರ ಅರ್ಚನೆಗೆ ದರ್ಶನ ಪವಿತ್ರ ಅಂತ ಹೆಸರನ್ನ ಹೇಳಿದ್ದಾರೆ ಪವಿತ್ರ. ಮನೆಯವರ ಹೆಸರಿನಲ್ಲೂ ಕೂಡ ಅರ್ಚನೆಯನ್ನ ಮಾಡಿಸಿದ್ದಾರೆ pavithra gowda ಅವರು. ದರ್ಶನ್ಗೆ ಒಳ್ಳೇದಾಗ್ಬೇಕಂತ pavithra gowda ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಮೊದಲಿಗೆ ದರ್ಶನ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿಸಿದ್ದಾರೆ pavithra gowda ಅವರು. ಬಳಿಕ ಮನೆಯವರ ಹೆಸರುಗಳನ್ನ ಹೇಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಅಮ್ಮನ ಹರಕೆಯಂತೆ ವಜ್ರಮುನೇಶ್ವರ ಸನ್ನಿಧಿಯಲ್ಲಿ ವಿಶೇಷವಾಗಿರುವಂತಹ ಪೂಜೆಯನ್ನ ನೆರವೇರಿಸಿದ್ದಾರೆ. ತಣ್ಣೀರು ಸ್ನಾನ ಮಾಡಿ ವಜ್ರಮುನೇಶ್ವರನ ಹರಕೆಯನ್ನ ಪೂರೈಸಿದ್ದಾರೆ pavithra gowda. ಜೈಲಿನಿಂದ ಬರ್ತಿದ್ದಂತೆ ಅಮ್ಮ ಕಟ್ಟಿದಂತ ಹರಕೆಯನ್ನ ತೀರಿಸಿದ್ದಾರೆ. ಇನ್ನು ಮಗಳ ಬಿಡುಗಡೆಗೆ ವಜ್ರಮುನೇಶ್ವರನಿಗೆ ಹರಕೆಯನ್ನ ಕಟ್ಕೊಂಡಿದ್ರು ಪವಿತ್ರ ಅವರ ತಾಯಿ. pavithra gowda ಪರ ವಕೀಲೆ ಶಿಲ್ಪಾ ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಜೈಲಿನಿಂದ ಬಿಡುಗಡೆ ಆಗ್ತಿದ್ದಂತೆ pavithra gowda ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ಇನ್ನು ತಲಗಟ್ಟಪುರದಲ್ಲಿರುವಂತಹ ವಜ್ರಮುನೇಶ್ವರನ ಸನ್ನಿಧಿಗೆ ಹೋಗಿ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಸನ್ನಿಧಿಯಲ್ಲಿ ಪೂಜೆಯನ್ನ ಸಲ್ಲಿಸಿರುವಂತಹ ಹೊತ್ತಿನಲ್ಲಿ darshan ಅವರ ಹೆಸರನ್ನ ಹೇಳಿ ವಜ್ರ ಮುನೇಶ್ವರನಿಗೆ ವಿಶೇಷ ಅರ್ಚನೆಯನ್ನ ಮಾಡಿಸಿದ್ದಾರೆ. ದೇವರ ಅರ್ಚನೆಯನ್ನ ಮಾಡಿಸಿದ್ದಾರೆ. ಆಗ ದರ್ಶನ್ ಪವಿತ್ರ ಅಂತ ಹೆಸರನ್ನ ಹೇಳಿದ್ದಾರೆ pavithra gowda ಅವರು. ಇನ್ನು ಅದಾದ ಮೇಲೆ ಮನೆಯವರ ಹೆಸರಿನಲ್ಲೂ ಕೂಡ ಅರ್ಚನೆಯನ್ನ ಮಾಡಿಸಿದ್ದಾರೆ. ದರ್ಶನ್ಗೆ ಒಳ್ಳೇದಾಗ್ಬೇಕು ಅಂತ pavithra gowda ಅವರು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ pavithra gowda ಅವರು ಎ ಒನ್ ಆರೋಪಿ, ಇನ್ನು ನಟ darshan ಅವರು ಎ ಟು ಆರೋಪಿ. ಈಗ pavithra gowda ಹಾಗೂ darshan ಇಬ್ಬರಿಗೂ ಕೂಡ ಜಾಮೀನು ಸಿಕ್ಕಿದೆ, ರೆಗ್ಯುಲರ್ ಬೇಲ್ ಕೊಟ್ಟಾಗಿದೆ. ಆದ್ರೆ pavithra gowda ಅವರು ಇವತ್ತು ರಿಲೀಸ್ ಆಗಿ ಮನೆಗಿಂತ ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಅತ್ತ darshan ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ನಿನ್ನೆ ಸಿಟಿ ಸಿವಿಲ್ ಕೋರ್ಟಿಗೆ ಹೋಗಿದ್ರು ಜಾಮೀನು ಪ್ರಕ್ರಿಯೆಗಳನ್ನ ಮುಗಿಸ್ಲಿಕ್ಕೆ. ಆ ಎಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ darshan ಅವರು ಮನೆಗೆ ಹೋಗ್ತಾರೆ ಅನ್ನುವಂತ ಪ್ರಶ್ನೆ ಇತ್ತು. ಇಲ್ಲ, darshan ಅವರು ಪುನಃ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಮುಂದುವರಿಸ್ತಿದ್ದಾರೆ. ಇತ್ತ ಇವತ್ತು ರಿಲೀಸ್ ಆಗಿರುವಂತಹ pavithra gowda ನಗು ನಗುತ್ತಾನೆ ಜೈಲಿಂದ ಹೊರಬರ್ತಾರೆ. ಜೈಲಿನಿಂದ ಬಂದು ಮನೆಗೆ ಹೋಗದೆ ನೇರವಾಗಿ ತಮ್ಮ ತಾಯಿ ಮತ್ತು ತಮ್ಮನ ಜೊತೆಯಲ್ಲಿ ವಜ್ರ ಮುನೀಶ್ವರನ ಸನ್ನಿಧಿಗೆ ಹೋಗಿ ಪ್ರದಕ್ಷಿಣೆಗಳನ್ನ ಹಾಕಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ದೇವರಿಗೆ ಅರ್ಚನೆಯನ್ನ ಮಾಡುವಂತ ಹೊತ್ತಿನಲ್ಲಿ darshan ಅವರ ಹೆಸರಿನಲ್ಲೂ ಕೂಡ ಪೂಜೆ ಮಾಡಿದ್ದಾರೆ.
Darshan ಪವಿತ್ರ ಅಂತ ಹೆಸರನ್ನ ಹೇಳ್ತಾರೆ. ಅದಾದ ಮೇಲೆ ಅವರ ಮನೆಯವರ ಹೆಸರಿನಲ್ಲೂ ಕೂಡ ಅರ್ಚನೆಯನ್ನ ಮಾಡಿಸಿದ್ದಾರೆ. ಅಂದ್ರೆ ದರ್ಶನ್ಗೆ ಒಳ್ಳೇದಾಗ್ಬೇಕು ಅಂತ pavithra gowda ಅವರು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಮೊದಲಿಗೆ darshan ಅವರ ಹೆಸರಿನಲ್ಲಿ ಪೂಜೆಯನ್ನ ಮಾಡಿಸ್ತಾರೆ. ಅಂದ್ರೆ ಈ ದೇವರ ಹರಕೆಯನ್ನ ಹೊತ್ತಿರುವಂತದ್ದು pavithra gowda ಅವರ ತಾಯಿ. ತಣ್ಣೀರು ಸ್ನಾನ ಮಾಡಿ ವಜ್ರಮುನೀಶ್ವರನ ಹರಕೆಯನ್ನ ಇವತ್ತು pavithra gowda ಅವರು ತೀರಿಸಿದ್ದಾರೆ. ಜೈಲಿನಿಂದ ಬರ್ತಿದ್ದಂತೆ ನೇರವಾಗಿ ಹೋಗಿದ್ದೆ ಅಮ್ಮ ಕಟ್ಟಿರುವಂತ ಹರಕೆಯನ್ನ ತೀರಿಸ್ಲಿಕ್ಕೆ. ಏನು ಮಗಳು ಬಿಡುಗಡೆಗೆ ವಜ್ರಮುನೀಶ್ವರನಿಗೆ ಹರಕೆಯನ್ನ ಕಟ್ಕೊಂಡಿದ್ರಂತೆ pavithra gowda ಅವರ ತಾಯಿ. ಅದರಂತೆ ಇವತ್ತು pavithra gowda ಅವರು ಆ ಎಲ್ಲ ಹರಕೆಯನ್ನ ತೀರಿಸಿದ್ದಾರೆ. ಇನ್ನು pavithra gowda ಅವರ ಪರ ವಕೀಲೆ ಶಿಲ್ಪಾ ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ.